ಒಂದ್ ಕಡೆ ರಾಜ್ಯದಲ್ಲಿ ಅಕ್ರಮ ಬಾಂಗ್ಲಾ ವಲಸಿಗರು, ಅಕ್ರಮ ವಲಸಿಗರ ವಿರುದ್ಧ ಸ್ವಯಂ ಘೋಷಿತ ಒಂದು ಯುದ್ಧವನ್ನ ಸಾರ್ತಾ ಇದ್ದಾರೆ ಹಿಂದೂ ಪರ ಕಾರ್ಯಕರ್ತರು. ಫೈನ್, ಬಟ್ ಆದರೆ ತಪ್ಪಲ್ಲ. ಆದ್ರೆ ಕೆಲವು ಕಡೆ ಪೋ ನೈತಿಕ ಪೊಲೀಸ್ಗಿರಿ ಮಾಡ್ಲಿಕ್ಕೆ ಹೊರಟಿರ್ತಕ್ಕಂಥದ್ದು ನಾವು ನೋಡಿದೀವಿ. ಬೆಂಗಳೂರಿನಲ್ಲಿ ಪುನೀತ್ ಕೆರೆಹಳ್ಳಿ ಅಂತಕ್ಕಂಥವ್ರೆಲ್ಲರೂ ಕೂಡ ನೈತಿಕ ಪೊಲೀಸ್ಗಿರಿ ಮಾಡಿ ಪೊಲೀಸರಿಂದ ಬಂಧನಕ್ಕೊಳಗಾಗಿ ಅದಾದ ಮೇಲೆ ಜಾಮೀನಿಂದ ಹೊರಗೆ ಬಂದ್ರು. ಈ ತರದವೆಲ್ಲ ನೋಡಿದ್ವಿ ನಾವು. ಇದನ್ನೇ ಪ್ರೇರಣೆಯಾಗಿ ತೆಗೆದುಕೊಂಡ ಇನ್ನೊಂದಿಷ್ಟು ಜನ ಕಾರ್ಯಕರ್ತರು, ನಾವು ಸೋಷಿಯಲ್ ಮೀಡಿಯಾಗಳಲ್ಲಿ ಹೀರೋಗಳಾಗಬಿಡಬೇಕು, ಸೋಷಿಯಲ್ ಮೀಡಿಯಾದಲ್ಲಿ ನಮಗೆ ಜಾಸ್ತಿ ಲೈಕ್ಸ್ ಬರಬೇಕು, ಕಮೆಂಟ್ ಬರಬೇಕು, ನಾನು ಹಿಂದೂ ಪರ ಕಾರ್ಯಕರ್ತ ಅಂತ ಗುರುತಿಸ್ಕೊಬೇಕು ಅನ್ನೋ ಕಾರಣಕ್ಕೋ ಮತ್ತೊಂದು ಕಾರಣಕ್ಕೋ ಗೊತ್ತಿಲ್ಲ. ಸಕಲೇಶ್ಪುರದ ಹೆತ್ತೂರು ಗ್ರಾಮದಲ್ಲಿ ವಾರದ ಸಂತೆ ನಡಿಬೇಕಾದ್ರೆ ಅಲ್ಲಿ ಹೋಗಿ ಜನರನ್ನ ಯಾರ್ಯಾರು ಒಂಚೂರು ಬೆಳ್ಳಗ್ ಕಾಣಿಸ್ತಾರೆ, ಹೊರಗಡೆ ದೇಶದವ್ರ ಕಂಡಂಗ್ ಕಾಣಿಸ್ತಾರೆ, ಯಾರು ಬುರ್ಕಾ ಹಾಕೊಂಡಿರ್ತಾರೆ, ಯಾರು ಮುಸಲ್ಮಾನರನ್ನು ಕೂಡ ನಿಲ್ಲಿಸಿ ಪ್ರಶ್ನಿಸಿ ಆಧಾರ್ ಕಾರ್ಡ್ ತೋರಿಸು, ಯಾರು ನೀನು, ಎಲ್ಲಿಂದ ಬಂದಿದೀಯಾ, ಹಂಗೆ ಹಿಂಗೆ ಅಂತ ಕೇಳ್ತಾ, ಆಧಾರ್ ಕಾರ್ಡ್ ಇಲ್ಲ ಅಂತ ಕೇಳ್ದ ಓರ್ವ ಮುಸಲ್ಮಾನ ಮಹಿಳೆಗೆ ಆ ಕೆಲ ನಿಂದನಾರ್ಹ ಪದಗಳನ್ನ ಬಳಸಿ ಬೈದಿರ್ತಕ್ಕಂಥದ್ದು, ಇವೆಲ್ಲವೂ ಕೂಡ ತಾನೇ ರೆಕಾರ್ಡ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿಬಿಟ್ಟಿದ್ದಾರೆ. ಈತ ತಾನೇ ಹೇಳಿಕೊಳ್ಳುವಂತೆ ಜೆ ಡಿ ಎಸ್ ಕಾರ್ಯಕರ್ತನಂತೆ ಈತ ಅಲ್ಲೇ ಸಕಲೇಶಪುರ ತಾಲೂಕಿನ ಕರಗೂರು ಗ್ರಾಮದ ನಿವಾಸಿ ಪ್ರಮೋದ್ ಅಂತಕ್ಕಂಥವು. ತನ್ನದೇ ಒಂದು ಯೂಟ್ಯೂಬ್ ಚಾನಲ್ ಇದೆ, ನಾನು ಮಾಧ್ಯಮದವನು ಅಂತ ಹೇಳಿಕೊಂಡು ಸಕಲೇಶ್ಪುರದ ಹೆತ್ತೂರಿನ ಸಂತೆಯಲ್ಲಿ ತಿರುಗಾಡಿ ಅಕ್ರಮ ಬಾಂಗ್ಲಾ ವಲಸಿಗರನ್ನ ಹುಡುಕಾಡುವ ನೆಪದಲ್ಲಿ ಈ ರೀತಿ ನೈತಿಕ ಪೊಲೀಸ್ಗಿರಿ ಮಾಡಿರ್ತಕ್ಕಂಥದ್ದು. ನಾವು ನಿಮ್ಮ ಉದ್ದೇಶವನ್ನ ತಪ್ಪು ಅಂತ ಹೇಳ್ತಾ ಇಲ್ಲ ಮಿಸ್ಟರ್ ಪ್ರಮೋದ್. ನಿಮಗೆ ಆತರ ಅಕ್ರಮ ವಲಸಿಗರು ಬಾಂಗ್ಲಾದೇಶದವರೋ ಮತ್ತೊಂದ್ ದೇಶದವರೋ ಇನ್ನೊಂದ್ ದೇಶದವರೋ ಅಕ್ರಮ ವಲಸಿಗರು ಯಾರಾದ್ರೂ ಇದ್ದಾರೆ ಎಂದು ಅನಿಸಿದರೆ, ಅನುಮಾನ ಬಂದ್ರೆ ಪೊಲೀಸರಿಗೆ ಕಂಪ್ಲೇಂಟ್ ಕೊಡಿ, ಪೊಲೀಸರಿಗೆ ಮಾಹಿತಿ ಕೊಡಿ. ಪೊಲೀಸರು ಹೋಗ್ತಾರೆ, ನೀನ್ ಆಧಾರ್ ಕಾರ್ಡ್ ಕೊಡು ಅಂತ ಕೇಳ್ತಾರೆ, ಎಲ್ಲಿಂದ ಬಂದೆ, ಹೆಂಗ್ ಬಂದೆ, ಯಾಕೆ ಬಂದೆ, ಯಾರು ಕರ್ಕ ಬಂದ್ರು, ಇಲ್ಲಿ ಬಂದು ಏನ್ ಮಾಡ್ತಾ ಇದೀಯ ಅಂತ ವಿಚಾರಣೆ ಮಾಡ್ತಾರೆ. ಅವ್ರೇನಾದ್ರೂ ಅಕ್ರಮವಾಗಿ ಬಂದಿದ್ರೆ ಕ್ರಮ ತಗೊಳ್ತಾರೆ. ಅದನ್ನು ಬಿಟ್ಟು ನಾನೇ ಪೊಲೀಸ್ ನೈತಿಕ ಪೊಲೀಸ್ಗಿರಿ ಮಾಡ್ಬಿಡ್ತೀನಿ, ನಂದೇ ಮೀಡಿಯಾ ಇದೆ, ಸೋಷಿಯಲ್ ಮೀಡಿಯಾ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ಕೊಂಡು ಹೀರೋಯಿಸಮ್ ತೋರ್ಸಕ್ ಹೋಗಿ ಸಿಕ್ ಸಿಕ್ಕವ್ರನ್ನ ಪ್ರಶ್ನೆ ಮಾಡೋದು ಯಾವ ನೈತಿಕತೆ ಇದೆ ರೀ ನಿಮ್ಗೆ? ಯಾವ ಆಧಾರದ ಮೇಲೆ ಹೋಗ್ಬಿಟ್ಟು ಬೇರೆ ಆಧಾರ್ ಕಾರ್ಡ್ ಕೊಡಿ ಅಂತ ಕೇಳ್ತೀರಿ? ಯಾಕೆ ಕೊಡ್ಬೇಕು ನಿಮಗೆ? ಯಾಕೆ ಆಧಾರ್ ಕಾರ್ಡ್ ತೋರಿಸ್ಬೇಕು ನಿಮಗೆ? ಹೌದು, ಅವರೆಲ್ಲ ಅಕ್ರಮವಾಗಿ ಬಂದಿದ್ದಾರೆ ಅಂತ ಭಾವಿಸೋಣ. ಯಾರು ನೀವ್ಯಾರು ಕ್ರಮ ತಗೊಳಕ್ಕೆ? ಅದಕ್ಕೆ ಅಂತಾನೆ ಸರ್ಕಾರ ಪೊಲೀಸ್ ಅಂತ ಒಂದು ವ್ಯವಸ್ಥೆಯನ್ನ ಇಟ್ಟಿದೆ. ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡೋದಕ್ಕೆ, ಕಾನೂನು ಸುವ್ಯವಸ್ಥೆಯನ್ನ ನೋಡ್ಕೊಳ್ಳೋದಕ್ಕೆ ಪೊಲೀಸರಿದ್ದಾರೆ. ಕಂಪ್ಲೇಂಟ್ ಕೊಡಿ. ಯಾರೋ ಎಲ್ಲೋ ಏನೋ ಮಾಡಿ ಹೈಪ್ ಆಗ್ತಾ ಇದ್ದಾರೆ, ನಾನು ಅದೇ ಮಾಡ್ಬಿಡ್ತೀನಿ, ನಾಳೆ ಹೀರೋ ಆಗ್ಬಿಡ್ತೀನಿ ಸಕಲೇಶ್ಪುರದಲ್ಲಿ ಅನ್ನೋ ಭ್ರಮೆ ಇಟ್ಕೊಂಡು ಓಡಾಡಿದ್ರೆ, ಏ ಪುನೀತ್ ಕೆರೆಹಳ್ಳಿ ಅಂತಕ್ಕಂಥವ್ರನ್ನ ಇದೇ ರೀತಿ ಮಾಡಿದ್ರಿ ಅಂತ ಹೇಳಿ ಅರೆಸ್ಟ್ ಮಾಡಿದ್ರಿ ಅಲ್ವಾ? ಅರೆಸ್ಟ್ ಮಾಡಿ, ಇವ್ರನ್ನು ಅರೆಸ್ಟ್ ಮಾಡಿ, ನಾಲ್ಕು ದಿವಸ ಬುದ್ಧಿ ಬರುತ್ತೆ.
ಸುಮ್ಮನೆ ನ್ಯೂಸೆನ್ಸ್ ಕ್ರಿಯೇಟ್ ಮಾಡ್ಕೊಂಡು ಇವ್ರು ಹೋಗ್ಬಿಟ್ಟು ಅಲ್ಲಿ ಯಾರೋ ಮುಸಲ್ಮಾನ ಮಹಿಳೆನ ಕೆಣಕೋದು, ಅವ್ರು ಬಂದು ಮತ್ತೆ ಇವ್ರಿಗೆ ತತ್ಕೋದು, ಇದರಿಂದ ಮತ್ತೆ ಇವ್ರು ಗಲಾಟೆ ಮಾಡ್ಕೊಳ್ಳೋದು, ಅಮಾಯಕರು ಜೀವಗಳನ್ನ ಬಲಿ ಕೊಡೋದು. ವಿಡಿಯೋ ಮಾಡಿ ಇವನೋಗೆಲ್ಲ ಕುದ್ಕೊಂಡ್ಬಿಡ್ತಾನೆ ಕತ್ಲಲ್ಲಿ. ಯಾರು ಅಮಾಯಕರು ರಸ್ತೆಯಲ್ಲಿ ನಿಂತ್ಕೊಂಡು ಹೋರಾಟ ಮಾಡ್ತಾರೆ, ಯಾವ್ದು ಅಮಾಯಕ ಜೀವಗಳು ಬಲಿ ಆಯ್ತವೆ. ಮಾಡಕ್ ಸಾವಿರ ಕೆಲಸ ಇದಾವ್, ಮಾಡ್ರಿ ರೀ. ಅದು ಬಿಟ್ಟು ಇಂಥವೆಲ್ಲ ಮಾಡ್ಕೊಂಡು ಸುಮ್ಮನೆ ಯಾಕ್ರಿ ನ್ಯೂಸೆನ್ಸ್ ಕ್ರಿಯೇಟ್ ಮಾಡ್ತೀರಿ ಸಮಾಜದಲ್ಲಿ? ಯಾಕ್ರಿ ಸಮಾಜದಲ್ಲಿ ನ್ಯೂಸೆನ್ಸ್ ಕ್ರಿಯೇಟ್ ಮಾಡ್ತೀರಿ? ನನ್ನ ಪ್ರಕಾರ ಪೊಲೀಸರು ಈತನ ವಿರುದ್ಧ ಸುಮೋಟೋ ಕೇಸ್ ದಾಖಲು ಮಾಡ್ಕೊಂಡು ಒಳಗಾಕಿ ನಾಲ್ಕು ದಿವಸ ಬುದ್ಧಿ ಬರಲಿ. ಸಮಾಜದಲ್ಲಿ ಅಶಾಂತಿಯನ್ನ ನೀವು ಏನ್ ಏನ್ ಮಾಡಕ್ ಹೊರಟಿದ್ದೀರಿ ನೀವೆಲ್ಲ? ಇದನ್ನ ಏನ್ ಮೆಸೇಜ್ ಕೊಡಕ್ ಹೊರಟಿದ್ದೀರಿ? ಎಸ್, ನೋಡಿ ಆ ವಿಡಿಯೋನ.
ಹೆತ್ತೂರು ಗ್ರಾಮ ಏನಿದೆ ಆ ಒಂದು ಆ ಒಂದು ಪ್ರದೇಶಕ್ಕೆ ಬಂದಿರತಕ್ಕಂಥದ್ದು. ಇನ್ನೇನು ಕೆಲವೇ ನಿಮಿಷದಲ್ಲಿ ಸಂತೆ ಏನು ನಡೆಯುತ್ತೆ, ಮಾರ್ಕೆಟ್ ಏನು ನಡೆಯುತ್ತೆ, ಆ ಒಂದು ಭಾಗಕ್ಕೆ ಹೋಗ್ತೀನಿ, ನೋಡೋಣ. ನೀವು ಒಂಚೂರು ಆಧಾರ್ ಕಾರ್ಡ್ ಕೊಡಿ ನೋಡೋಣ.
ಆಧಾರ್ ಕಾರ್ಡ್ ತಂದಿಲ್ಲ, ಮನೇಲಿ ಇಟ್ಟಿದ್ದೆ.
ತಂದಿಲ್ಲ ನೀವು? ಪಕ್ಕಾ ನೀವು ಶನಿವಾರ ಸಂತೆಯವರಾ?
ಹಾಂ, ಶನಿವಾರ.
ಹೌದಾ? ಎಷ್ಟು ಸಮಯದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೀರಿ?
ಕೆಲಸನ?
ನಿಮ್ಮದೇ ಸ್ವಂತ ಅಂಗಡಿನಾ?
ಹಾಂ, ನಂದೇ ಸ್ವಂತ.
ನಿಮ್ದು ಆಧಾರ್ ಕಾರ್ಡು I D card ಏನಿಲ್ಲ ನಿಮ್ಮ ಹತ್ರ?
ತಂದಿದ್ದೆ, ಮನೇಲಿ ಇಟ್ಟಿದ್ದೆ.
ಮನೇಲಿ ಯಾಕೆ ಇಟ್ಟಿದ್ದೀರಾ? ಯಾಕೆ ತರಬೇಕಲ್ಲ?
ಹಾಂ, ತಂದಿಲ್ಲ.
ಹಾಂ, ನೀವು ಕರ್ನಾಟಕದವರ ಬೇರೆ ಅಸ್ಸಾಂ ಕಡೆಯವರ? ಅಸ್ಸಾಂ ಮೂಲದವರ ಅಥವಾ ಬೇರೆ ಕಡೆಯವರ? ಸುಳ್ಳು ಹೇಳ್ಬಾರ್ದು, ಲೋಕಲ್ನವರ? ಸರಿ ಆಯಿತು. ಇರ್ತಕ್ಕಂಥ ರಾಜಕಾರಣಿಗಳು, ಹಲ್ಕಟ್ ರಾಜಕಾರಣಿಗಳು ನಿಜಕ್ಕೂ ಕೂಡ ವೋಟ್ ಬ್ಯಾಂಕ್ಗೋಸ್ಕರ ಏನು ಮಾಡ್ಲಿಕ್ಕೆ ಹೊಟ್ಟಿದ್ದಾರೆ ನೀವುಗಳು? ನೋಡಿ, ಈತ ಬಂದಿದ್ದಾನೆ, ಈತ ನಮ್ಮ ದೇಶದ ಅಲ್ವೇ ಅಲ್ಲ, ಈತ ಇಲ್ಲ ಬೇರೆ ಬೇರೆ ಕಡೆಯವನು, ಈತ ಅಸ್ಸಾಂ ಮೂಲದವನೇ ಅಲ್ಲ. ಈತ ನೋಡಿದ್ರೆ ಗೊತ್ತಾಗುತ್ತೆ ಬಾಂಗ್ಲಾದವ್ರಂಗೆ ಕಾಣ್ತಾರೆ ಇವರುಗಳು. ಆದ್ರೆ ಇಲ್ಲೂ ನಾನು ಆಧಾರ್ ಆಧಾರ್ ಕಾರ್ಡ್ ಕೇಳಿದ್ರೆ ಎಷ್ಟು ದುರಹಂಕಾರದಿಂದ ಮಾತಾಡ್ತಾರೆ ಇವರು ಅಂದ್ರೆ. ಬೇಗ ಕೊಡಿ,
अरे मोबाइल स्विच ऑफ है ना।
ಸ್ವಿಚ್ ಆಫ್ ಹೋಗ್ಯಾ ಮೊಬೈಲ್? ನೋಡಿ, ಇವರು ಬಾಂಗ್ಲಾದೇಶದವರು ಈತ. ನೋಡಿ, ಸಕಲೇಶ್ಪುರ ತಾಲೂಕಿನಲ್ಲಿ ಇವರು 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 ಇಬ್ಬರು ಕೇವಲ ಕೊಡಗು ಮಾತ್ರ ಅಲ್ಲ, ಹಾಸನ ಜಿಲ್ಲೆ ಸಕಲೇಶ್ಪುರ ತಾಲೂಕಿನಲ್ಲೂ ಕೂಡ ಇವರು ಇರ್ತಕ್ಕಂಥದ್ದು. ಮಾತನಾಡಿದ್ರೆ ಒಂದು ದಾಖಲೆ ಕೂಡ ಕೊಡೋದಿಲ್ಲ ಇವರುಗಳು. ನೋಡೋಣ, ಇಲ್ಲೊಂದು ಸ್ವಲ್ಪ ಜನ ಯಾರು ಮಾತನಾಡಿಸ್ತೀನಿ, ಅವ್ರ ಹೆಸರೇನು ಅಂತ. ಭಯ್ಯ, ನಿಮ್ಮ ಹೆಸರೇನು? ಆಪ್ಕ ನಾಮ್ ಕ್ಯಾ?
जियारुद्दीन।
ಜಾರುದ್ದೀನ್. ಯಾವ ಊರು?
हमको कन्नड़ा ಗೊತ್ತಿಲ್ಲ, हिंदी।
ಕರ್ನಾಟಕ ಗೊತ್ತಿಲ್ಲ. ಹಾಂ, ಕರ್ನಾಟಕ नहीं है। किधर आएगा इधर से?
हमको आसाम का है।
असम, ठीक है। क्या काम है इधर है?
काफी का।
हाँ, काफी तोटा।
काफी।
हाँ, इಷ್ಟು कितना साल इधर है? काम हो गया?
चार महीना।
हाँ, चार महीने।
चार महीना।
कैसा आएगा? बांग्लादेश है या असम है?
हमको आसाम का है।
असम है। कैसा है, कैसा आएगा? वेस्ट बंगाल में आएगा, ट्रैन में आएगा?
ट्रेन में आएगा।
ठीक है, आपका आधार कार्ड दिखाओ. ನೋಡಿ ಸ್ನೇಹಿತರೆ, ಈ ರೀತಿ ಇಡೀ ನಮ್ಮ ಮಲೆನಾಡು ಭಾಗದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕೊಡಗು ಹಾಗೆ ಹಾಸನ ಜಿಲ್ಲೆ ಇಲ್ಲೂ ಕೂಡ ಅವರು ಕಾಣಸಿಗ್ತಾರೆ. ನಾನು ಮಾತನಾಡಿಸ್ತೀನಿ ಅವ್ರನ್ನ. ಹಲೋ ಮೇಡಮ್, ಆಪ್ಕ ನಾಮ್ ಕ್ಯಾ? नाम नाम बोलिए। टीवी चैनल है मेरा, यूट्यूब चैनल। क्या नाम है आपका? ಕನ್ನಡ ಬರ್ತದಾ ನಿಮಗೆ? ಬರಲ್ಲ. इधर से किधर आएगा? क्या स्टेट है आपका? हाँ, असम। आधार कार्ड दिखाओ आपका।
ಹಾ, ರೂಮ್ ಮೇ ರೂಮಲ್ಲಿ ರೂಮಲ್ಲಿ ಆಧಾರ್ ಕಾರ್ಡ್ ಇಟ್ಟು ಪೂಜೆ ಮಾಡಿ ಅಲ್ಲಿ. ರಾಸ್ಕಲ್ಗಳ, ಕೊಡು ಆಧಾರ್ ಕಾರ್ಡ್ ಕೊಡು. ಪೊಲೀ ಇಮಿಡಿಯೇಟ್ ಪೊಲೀಸ್ ಕರೆಸ್ತೀನಿ, ಕೊಡು ಆಧಾರ್ ಕಾರ್ಡ್ ನೀನು ರಾಸ್ಕಲ್. ರೂಮಲ್ಲಿ ಇಟ್ಟಿದ್ದಾರೆ, ಕತ್ತೆ ಕಾಯಿರಿ ಹೋಗಿ ಅಲ್ಲಿ. ಕೊಡ್ರಿ, ನಿಮ್ಗೆ ಕೊಡ್ರಿ ಆಧಾರ್ ಕಾರ್ಡ್ ಕೊಡ್ರಿ. ನೀನು ಆಟ ಆಡಕ್ಕೆ ಬಂದಿದ್ರೆ ಇಲ್ಲಿ? ಎಲ್ಲಿಂದ ಬರ್ತಕ್ಕಂಥದ್ದು ಇಲ್ಲಿ ಆಧಾರ್ ಕಾರ್ಡ್ ಇದ್ರೆ ರೂಮಲ್ಲಿ ಇದೆ, ಮನೇಲಿದೆ, ಓನರ್ ಹತ್ರ ಇದೆ. ಈಗ ಇಮಿಡಿಯೇಟ್ ಪೊಲೀಸ್ ಕರೆಸ್ತೀನಿ, ಕೊಡಮ್ಮ ಇಲ್ಲಿ ಆಧಾರ್ ಕಾರ್ಡು. ನೋಡಿ ಸ್ನೇಹಿತರೆ, ಈ ರೀತಿ ಬಾಂಗ್ಲಾ ಮೂಲದವರು ಅಸ್ಸಾಂ ಅಂತ ಹೇಳ್ಕೊಂಡು ಇಲ್ಲಿ ನಮ್ಮ ಕರ್ನಾಟಕದಲ್ಲಿ, ನಮ್ಮ ಮಲೆನಾಡು ಭಾಗದಲ್ಲಿ ಎಷ್ಟು ಮಟ್ಟಿಗೆ ಇವರು ಆ ಮಿಡತೆ ಹಿಂಡುಗಳು ಇವ್ರದ್ದು. ನಾಳೆ ದಿನ ಏನಾದರೂ ಈ ಒಂದು ದೇಶದ ಒಂದು ಭದ್ರತಾ ವ್ಯವಸ್ಥೆಗೆ ಏನಾದರೂ ಲೋಪ ಆದ್ರೆ ಇದಕ್ಕೆ ಕಾರಣ ಯಾರು? ರಾಜಕಾರಣಿಗಳು, ಈ ಹಲ್ಕಟ್ ರಾಜಕಾರಣಿಗಳು. ಹಾ, ನೋಡಿ, ಇಲ್ಲೊಬ್ಬ ಆಧಾರ್ ಕಾರ್ಡ್ ತೋರಿಸ್ತಾನೆ. ಕ್ಯಾ ನಾಮೇ ಆಪ್ಕಾ?